ಅಯ್ಯೋ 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 ಅಯ್ಯೋ, ಒಂದೇ ದಿವಸಕ್ಕೆ ಎಷ್ಟೊಂದು ದುಡ್ಡು! ಹಾ, ನಾನಂತೂ ಈ ತರ ವ್ಯಾಪಾರ ಆಗುತ್ತೆ ಅಂತ ನಾನು ಕನ್ಸಲ್ಲೂ ಯೋಚನೆ ಮಾಡಿರಲಿಲ್ಲ. ಅಪ್ಪ ದೇವರೇ, ನನ್ನ ಅದೃಷ್ಟ ಬದಲಾಯ್ತು ಅನ್ಸುತ್ತೆ ಹೋಟ್ಲ್ ಇಟ್ಬಿಟ್ಟು. ಇನ್ಮೇಲಿರೋದು ಈ ಸೇಡಿಗೂ ನನ್ನ ಗಂಡನಿಗೂ, ಆಗ ಅವಳು ಯಾರ ಹೇಳಲ್ಲ, ರಾಧನ್ಗೂ ಎಲ್ಲರಿಗೂ ನಾನು ಏನು ಅಂತ ತೋರಿಸ್ತೀನಿ. ಹಾ, ಮೊದಲನೇ ದಿವಸನೇ ಇಷ್ಟು ವ್ಯಾಪಾರ ಆಯ್ತು. ನಾನೇ ಕಮ್ಮಿನೇ ಮಾಡಿದ್ದೆ, ಯಾವ ಎಷ್ಟು ಜನ ಬರ್ತಾರೋ ಏನೋ ಅಂತನ. ಸದ್ಯ ಎಲ್ಲ ಖಾಲಿ ಆಗೋಯ್ತು ಮಧ್ಯಾಹ್ನಕ್ಕೇನೆ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ, ಈ ಶಿಲ್ಪನತ್ರನೇ ಬಾರಮ್ಮ, ನನ್ ಬಿಟ್ಟು ಬೇರೆ ಯಾರತ್ರನೂ ಹೋಗ್ಬೇಡಮ್ಮ. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಈ ಶಿಲ್ಪಳನ್ನು ಬೆಳಗಲು ಸಿರಿದೇವಿಯೇ. ಏನು ಶಿಲ್ಪ, ಆಡಿರೋದೇ ಒಂಥರ ಆದ್ರೆ ನೀನ್ ಹೇಳೋದೇ ಇನ್ನೊಂಥರ ಆಗೈತೆ. ಹಾ, ಏನು ಇಷ್ಟೊಂದು ಖುಷಿಯಾಗಿದೀಯಾ? ಹೆಂಗಾಯ್ತು ವ್ಯಾಪಾರ ಎಲ್ಲನ ಮೊದಲನೇ ದಿವಸ? ಹಾ, ಚೆನ್ನಾಗಾಯ್ತು ಅಥವಾ ಎಲ್ಲ ಇನ್ನೂ ಉಳಿದಿತ್ತು ತಿಂಡಿ ಊಟ ಎಲ್ಲನ? ಹಾ, ಅದಕ್ಕೆ ನಿನ್ನ ಮಂಕದಿಣ್ಣೆ ಅಂತ ಕರೆಯೋದು ಸೇಳಿ. ಹಾ, ಅಲ್ಲ, ಇಷ್ಟೊಂದು ಖುಷಿಯಾಗಿ ಹಾಡು ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನೋಡಿದ್ಮೇಲೂ, ನನ್ನ ಕೈಯಾಗಿರೋ ದುಡ್ಡು, ಇಷ್ಟೊಂದು ದುಡ್ಡು ನೋಡಿದ್ಮೇಲೂ ನಿನಗೆ ಅರ್ಥ ಆಗಿಲ್ವಾ? ಹಾ, ವ್ಯಾಪಾರ ಹೆಂಗಾಯ್ತು ಇವತ್ತು ಅಂತನ? ನೋಡ್ದ, ಮೊದಲನೇ ದಿವಸನೇ ಈ ತರ ವ್ಯಾಪಾರ ಆಗಿದೆ. ಇನ್ನ ಹೋಗ್ತಾ ಹೋಗ್ತಾ ಇನ್ನು ಎಷ್ಟು ವ್ಯಾಪಾರ ಆಗಲ್ಲ? ಹಾ, ಹೇಳು. <laughs> ಚೆನ್ನಾಗಾಯ್ತು ವ್ಯಾಪಾರ. ಹಾ, ನಾನೇ ಸ್ವಲ್ಪ ತಿಂಡಿನ ಕಡಿಮೆನೆ ಮಾಡಿದ್ದೆ, ಅನ್ನ ಸಾರು ಮಾಡಿದ್ದೆ ಆ ಮಧ್ಯಾಹ್ನಕ್ಕೆ, ಅದನ್ನು ಎಲ್ಲ ಖರ್ಚಾಗೋಯ್ತು. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕು ನಾಳೆಯಿಂದನ. ಎಲ್ಲ ಬಂದವರೆಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತನ ಎಲ್ಲ ಕ್ಯಾಶ್ ದುಡ್ಡು ಕೊಟ್ಟು ಹೋದ್ರು ಗೊತ್ತಾ? ಯಾರು ಸಾಲ ಹೇಳಲಿಲ್ಲ. <laughs> ಓ ಹೌದೇನು, ಅದಕ್ಕೆ ಇಷ್ಟೊಂದು ಖುಷಿ ಆಗಿದೆಯಾ ಮೊದಲನೇ ದಿವಸ ವ್ಯಾಪಾರ ಚೆನ್ನಾಗಾಗಿರೋದಕ್ಕೆ? ಹಾ, ಎಷ್ಟು ಬಂತು ದುಡ್ಡು? 200 ರೂಪಾಯಿ ಆಯ್ತು ತಿಂಡಿದು, ಊಟ, ಆಮೇಲೆ ಸಾಯಂಕಾಲ ಒಂದೆರಡು ಬೋಂಡ, ಒಂದಿಷ್ಟು ಕಾಫಿ ಟೀನು ಮಾಡಿದ್ದೆ. ಹಾ, ಎಲ್ಲ ಖರ್ಚಾಯ್ತು, ಯಾವ್ದು ಉಳ್ಕೊಳ್ಳಿಲ್ಲ ಕಣೆ ಸೇಳಿ. ಹಾ, ನಾನು ಹಂಗನು ಉಳ್ಕೊಂಡ್ರೆ ಏನ್ ಮಾಡೋದಪ್ಪ, ವೇಸ್ಟ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ತಿಂಡಿ ಅಂತೂ ತುಂಬಾ ಚೆನ್ನಾಗಿದೆ. ಉಪ್ಪಿಟ್ಟು ಚಿತ್ರಾನ್ನ ಎರಡೇ ಮಾಡಿದ್ದೆ. ನಾಳೆಗೆ ಉಪ್ಪಿಟ್ಟು, ಚಿತ್ರಾನ್ನ, ಆಮೇಲೆ ಕೇಸರಿ ಬಾತು, ಪಲಾವು ಎಲ್ಲ ಮಾಡ್ತೀನಿ. ಹಾ, ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ದೋಸೆ ಪಸೆ ಹೆಂಚು ಎಲ್ಲ ತಗೊಂಬಂದು ಚಪಾತಿ ಎಲ್ಲ ಮಾಡೋದನ್ನು, ಹಾ, ಇದ್ ಮಾಡ್ತೀನಿ, ಹೋಟ್ಲಾಗ ಮಾಡ್ತೀನಿ. ಹಾ, ಎಲ್ಲ ಜನಗಳ ಬೇಡಿಕೆ ಹೆಂಗ್ ಹೆಂಗಿರುತ್ತೆ ಆ ಥರ ಎಲ್ಲ ವೆರೈಟಿ ವೆರೈಟಿ ತಿಂಡಿ ಮಾಡ್ತೀನಿ. ಹಾ, ನನ್ನ ಹೋಟ್ಲಾಗ ತಿಂಡಿ ತಿಂದವರು ಯಾರು ಮನೇಲಿ ಊಟನೇ ಮಾಡಬಾರ್ದು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಲ್ಲನ ನನ್ನ ಹೋಟ್ಲಿಗೆ ಬಂದು ತಿನ್ಬೇಕು. ಆ ಥರ ಮಾಡ್ತೀನಿ, ನೋಡ್ತಾ ಇರು. ಹಾ. <laughs> ಓ ಹೌದು, ಒಂದೇ ದಿವಸಕ್ಕೆ ಇಷ್ಟೊಂದೆಲ್ಲನ ಆಡ್ಬೇಡಮ್ಮ, ಇನ್ನು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾ, ಯಾರುನು ಮೂರ್ ಟೈಮುನು ಹೋಟ್ಲಾಗ ತಿನ್ನಕ್ಕೆ ಇಷ್ಟಪಡಲ್ಲ. ಏನೋ ಮನೇಲಿ ಊಟ ಮಾಡಕ್ಕೆ ಇಷ್ಟ ಆಗದೆ ದಿವಸ ಮನೇಲಿ ತಿಂಡಿ ಪಂಡಿ ಮಾಡದೆ ಇರಾಗ, ಆಮೇಲೆ ಕಾಫಿ ಟೀ ಏನಾನ ಮಧ್ಯದಾಗ ಕುಡಿಬೇಕು ಅನ್ನಿಸ್ದಾಗ ಮಾತ್ರನೇ ಹೋಟ್ಲಿಗೆ ಬರೋದು. ಹಾ, ಮಾಡು ಮಾಡು ವೆರೈಟಿ ವೆರೈಟಿ ತಿಂಡಿನ, ಎಲ್ಲ ಗಂಡಸರು ನಿನ್ನ ಹೋಟ್ಲಿಗೆ ಬರ್ಲಿ. ಹ್ಞೂ ಕಣೆ, ಎಲ್ಲ ಗಂಡಸರು ನನ್ನ ಹತ್ರಕ್ಕೆ ಬರ್ಬೇಕು. ಹಾ, ಏನಂತ್ಕೊಂಡಿದ್ಯಾ, ಈ ಊರಿನ ಗಂಡಸರೆಲ್ಲನ ನನ್ನ ಹತ್ರನೇ ಬರ್ಬೇಕು. ಆ?
ನಿಂತಕ್ಕೆ ಬರ್ಬೇಕಾ ಎಲ್ಲ ಗಂಡಸ್ರುನು? ಹಾ, ಹಂಗಂತ ಏಳ್ಗಿಳಿಯ ಹೋಟ್ಲ್ ಮುಂದಕ್ಕೆ ಹೋಗಿ ಹೋಟ್ಲ್ ತಗೋಲ್ಲ, ಮನೆಯಿಂದ ಹೊರಕ್ ಹೋಗಿ ಎಲ್ಲ ಗಂಡಸ್ರು ಆಮೇಲೆ ಓಡ್ ಬಂದ್ಬಿಡ್ತಾರೆ ನಿನ್ನ ಹತ್ರ. ಆಮೇಲೆ ಅವ್ರ ಹೆಂಡತಿದಿರು ಪರ್ಕೆನು ಚಪ್ಲಿನು ನಿನ್ ಕೈಗೆ ಹಿಡ್ಕ ಬರ್ತಾರೆ ನಿನಗೆ ಬಾರ್ಸಕ್ಕೆ. ಹಾ, ಹುಷಾರು. ಯಾಕೆ ಯಾಕೆ ನನ್ನದ್ ಯಾಕೆ ಬರ್ತಾರೆ? ಹಾ, ಅವ್ರ ಹೆಂಡತಿದಿರು ಯಾಕೆ ಯಾಕೆ ಬರ್ತಾರೆ ಪರ್ಕೆ ಚಪ್ಲಿ ಹಿಡ್ಕೊಂಡು? ಯಾಕೆ ಅಂದ್ರೆ ನನ್ನ ಹತ್ರಕ್ಕೆ ಬರ್ಬೇಕು, ನನ್ನ ಹತ್ರಕ್ಕೆ ಬರ್ಬೇಕು ಅಂತ ಹೇಳ್ದಲ್ಲ, ಅದಕ್ಕೇನೆ. ಹಾ, ಅದನ್ನ ಸ್ವಲ್ಪ ಸರಿಯಾಗಿ ಹೇಳು. ಹಾ, ನನ್ನ ಹೋಟ್ಲಿಗೆ ತಿಂಡಿ ತಿನ್ನಕ್ ಬರ್ಬೇಕು, ಊಟ ಮಾಡ್ಬೇಕು ಬರ್ಬೇಕು ಅಂತಾನ. ನನ್ನ ಹತ್ರಕ್ಕೆ ಬರ್ಬೇಕು ಅಂದ್ರೆ ಬೇರೆನೆ ಅರ್ಥ ಬರುತ್ತೆ. ಹಾ ಹಾ, ನಿನ್ನಂತ ಕೊಳಕ್ ಮನಸ್ಸೊಳಗೆ ಯಾವಾಗ್ಲೂ ಬರೇ ಅಂತದೇ ಕೆಟ್ಟದ್ದೇ ಬರೋದು ತಲೆಯಾಗೆ. ಹಾ, ಹೋಗು ಹೋಗು, ಅದನ್ನೆಲ್ಲ ನಾ ಬಿಡಿಸಿ ಹೇಳ್ಬೇಕಾಗಿಲ್ಲ. ಜನಗಳಿಗೆ ಬುದ್ಧಿವಂತರಿಗೆ ಅರ್ಥ ಆಗುತ್ತೆ, ನಿನ್ನಂತ ದಡ್ಡಿಗೆ ಏನ್ ಅರ್ಥ ಆಗುತ್ತೆ? ಬರೇನೆ ಇಂಥ ಕೆಟ್ಟ ಕೆಟ್ಟಾಗಿ ಯೋಚನೆ ಮಾಡ್ಕೊಂಡು ಅದೇನ್ ತರಕಾರಿ ವ್ಯಾಪಾರ ಮಾಡ್ತೀಯೋ ಏನ್ ಕತ್ತೀಯೋ? ಆ ನೆಕ್ಲೆಸ್ ಮಾಡ್ತಿದೀನಿ ಅಂತ ಅದೇನ್ ಕದ್ದಿರೋದು ಅಥವಾ ದುಡ್ದು ಮಾಡ್ಸಿರೋದು ಒಂದು ಗೊತ್ತಿಲ್ಲ. ಹಾ, ನಾನ್ಯಾಕೆ ಕದಿಲಿ? ಕದ್ದಿದ್ರೆ ಇಷ್ಟೊತ್ತಿಗೆ ಯಾರಾದ್ರೂ ಹುಡುಕೊಂಡ್ ಬರ್ಬೇಕಾಗಿತ್ತು ಪೊಲೀಸ್ನವರ ಯಾರಾದ್ರೂ. ಹಾ, ಯಾರು ಬಂದಿಲ್ಲ ಅಂದ್ರೆ ಅರ್ಥ ಮಾಡ್ಕೊ, ದುಡ್ದು ಸಂಪಾದನೆ ಮಾಡಿ ಮಾಡಿಸ್ಕೊಂಡಿರೋದು ಅದು. ಹಾ, ನೋಡ್ತಾ ಇರು. ಹಾ, ನೀನು ಈ ನೆಕ್ಲೆಸ್ ಮಾಡ್ಸಕ್ಕೆ ಹತ್ತತ್ರ ಒಂದ್ 7-8 ತಿಂಗಳು ತಾಂಡಿದ್ಯಾ ತರಕಾರಿ ವ್ಯಾಪಾರ ಶುರು ಮಾಡಿ. ಒಂದ್ 7-8 ತಿಂಗಳು ವರ್ಷನೇ ಆಗ್ತಾ ಬಂತೋ ಏನೋ. ಇವಾಗ ನೀನ್ ನೆಕ್ಲೆಸ್ ಮಾಡ್ಸಿದ್ಯಾ, ನಾನು ಇವತ್ತಿಂದ ವ್ಯಾಪಾರ ಶುರು ಮಾಡಿದೀನಿ. ಇನ್ನೊಂದ್ ತಿಂಗಳು, ಇನ್ನೊಂದ್ 2-3 ತಿಂಗಳು ನೋಡ್ತಾ ಇರು. ಇನ್ 3 ತಿಂಗಳಿಗೆ ನಾನು ನಿನ್ನಂತದೇ ಒಂದ್ ನೆಕ್ಲೆಸ್ ಮಾಡಿಸ್ಕತೀನಿ. ಹಾ, ನೀನಿನ್ನ ಬಿಸ್ಲಾಗ ಹೊತ್ಕೊಂಡು ತಿರುಗ್ಬೇಕು, ತರಕಾರಿ ತರಕಾರಿ ಅಂತಾನ ನೀನೇ ಮನ್ಮಂತಕ್ ಹೋಗ್ಬೇಕು. ಆದ್ರೆ ನನ್ನ ಹೋಟ್ಲ್ ಹತ್ರನೇ ಎಲ್ಲ ಬಂತಾರೆ. ಹಾ, <laughs> ನನಗೂ ನಿನ್ಗೂ ಏನ್ ವ್ಯತ್ಯಾಸ ಅಂತ ಗೊತ್ತಾಯ್ತಾ? ಯಾರ್ ಬುದ್ಧಿವಂತರು ಯಾರ್ ದಡ್ರು ಅಂತಾನ. ಹಾ, ನಾನು ಹೋಗಿ ಹೋಗಿನ ನಿನ್ ತರನೇ ಯೋಚನೆ ಮಾಡಕ್ ಹೋಗಿ ತರಕಾರಿ ವ್ಯಾಪಾರ ಮಾಡಕ್ ಹೋಗಿ ಕೈ ಸುಟ್ಕೊಂಡಿದ್ದೆ. ಅದಕ್ಕೆ ಈಗ ಡಿಫ್ರೆಂಟ್ ಆಗಿ ಯೋಚನೆ ಮಾಡಿ ಹೋಟ್ಲ್ ಹಾಕಿದೀನಿ. ಹೆಂಗು ಈ ಊರಾಗ ಹೋಟ್ಲ್ ಯಾವೂ ಇಲ್ಲ, ಎಲ್ಲ ನನ್ನ ಹೋಟ್ಲಿಗೆ ಬರ್ಬೇಕು ತಿಂಡಿ ತಿನ್ನಕ್ಕೆ, ಕಾಫಿ ಕುಡಿಯಕ್ಕೆ, ಬೋಂಡ ತಿನ್ನಕ್ಕೆ, ಎಲ್ಲದಕ್ಕೂ. ಹಾ, ಮೇಲೆ ನಿನ್ನ ಹತ್ರ ಕೈ ಒಡ್ಡೋದು, ನಿನ್ನ ಹತ್ರ ಊಟಕ್ಕೆ ಇಕ್ಕುಗು ಸೇಳಿ ಅಂತ ಕೇಳೋದು ಅದ್ರ ಅವಶ್ಯಕತೆನೇ ಇರಲ್ಲ. ನೀನೇ ನನ್ನ ಕೇಳ್ಬೇಕಾಗುತ್ತೆ. ಹಾ, ಗೊತ್ತಾಯ್ತಾ? ಗೊತ್ತಾಯ್ತು ಬಿಡು. ಅದೇನೋ ಮಾಡ್ತಾ ಇದೀಯ, ಸಂಪಾದನೆ ಮಾಡ್ತಾ ಇದೀಯಾ, ಮಾಡು. ನಿನಗೂ ಒಳ್ಳೇದಾಗ್ಲಿ. ಏನೋ ನನ್ನ ಗಂಡನ ಮದ್ವೆ ಆಗಿ ಬಂದಿದ್ಯಲ್ಲ, ಹೋದ್ರೆ ಹೋಗ್ಲಿ ಅಂತ ನಾ ಸುಮ್ಮನಾಗ್ತೀನಿ. ನನಗೇನಂತೆ? ಹಾ, ನನ್ನ ವ್ಯಾಪಾರ ನಂದು, ನಿನ್ ವ್ಯಾಪಾರ ನಿಂದು, ನನಗೇನಾಗ್ಬೇಕಾಗೈತೆ? <laughs> ಯಾಕೆ ಒಂದೇ ದಿವಸಕ್ಕೆ ಭಯ ಆಯ್ತಾ ಇಷ್ಟೊಂದು ಸಂಪಾದನೆ ಮಾಡೋದ್ ನೋಡಿ? ರೀ, ಇನ್ಮೇಲೆ ನೀವು ಇವಳನ್ನ ಏನು ಕೇಳಕ್ ಹೋಗ್ಬೇಡ್ರಿ. ಕೂಲಿ ಹೋಗಿರೋ ದುಡ್ಡುನು ತಂದು ಇವಳ ಕೈ ಕೊಡಕ್ ಹೋಗ್ಬೇಡ್ರಿ. ಹಾ, ನನ್ನ ಕೈ ಕೊಡ್ರಿ, ನಾನ್ ನಿಮ್ಗೆ ಊಟ, ತಿಂಡಿ, ಕಾಫಿ, ಟೀ ಎಲ್ಲ ಕೊಡ್ತೀನಿ. ನಿಮ್ಗೆ ಕುಡಿಯಕ್ಕೆ ದಿನ ಕೊಡಲ್ಲ, ಏನೋ ಅವಾಗ ಅವಾಗ ಒಂದಿಟ್ಟಿಟ್ಟು ಕೊಡ್ತಾ ಇರ್ತೀನಿ. ಹಾ, ಅಷ್ಟೇ. ಇವಳು ಒಂಥರ ಆಟ ಕುಂಟು ಲೆಕ್ಕಕ್ಕಿಲ್ಲ ಇನ್ಮೇಲೆ ಈ ಮನೆಗೆ. ಹಾ, ನಾನು ನೀನು ಇಬ್ರೇನೆ.
ಹೌದಾ ಶಿಲ್ಪ, ಎಲ್ಲ ಚೆನ್ನಾಗಿ ವ್ಯಾಪಾರ ಆಯ್ತಾ? ಎಷ್ಟಾಯ್ತು ದುಡ್ಡು ಇವತ್ತು?
200 ರೂಪಾಯಿವರೆಗೂ ಆಗಿದೆ ಕಣ್ರಿ. ಹಾ, ಅಯ್ಯೋ, ಅಡ್ಗೆನೆ ಸಾಲ್ವಂತು, ತಿಂಡಿನೂ ಸಾಲ್ವಂತು, ಬೆಳಗ್ಗೆ ಮಧ್ಯಾಹ್ನ ಅಡ್ಗೆನೂ ಸಾಲ್ವಂತು. ಹಾ, <laughs> ಎಲ್ಲ ಖರ್ಚಾಯ್ತು ಗೊತ್ತಾ? ತಿಂದವರೆಲ್ಲನ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಎಲ್ಲರೂ ತುಂಬಾ ಚೆನ್ನಾಗೈತೆ ಅಂತ ಹೇಳಿದ್ರು. ನಾಳೆ ಬೆಳಿಗ್ಗೆ ಯಾರ್ಯಾರಿಗೆ ಬೇದಿ ಕಿತ್ಕೊಂಬತ್ತೋ, ಯಾರ್ಯಾರಿಗೆ ಹೊಟ್ಟೆ ನೋಯುತ್ತೋ ಯಾರಿಗ್ ಗೊತ್ತು. ಮನೆ ಹತ್ರ ನಿನ್ನ ಹುಡುಕೊಂಬಂದ್ರು ಬರ್ಬೋದು, ಹುಷಾರು.
ಏಯ್ ಹೇಳಿ, ಸುಮ್ಮನೆ ಈ ತರ ನನ್ನ ಅಂಗಿಸ್ಬೇಡ. ತಿಂದೋದಾರ ಎಲ್ಲರೂ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಯಾಕೆ ಬೇದಿ ಕಿತ್ಕೊಂಬತ್ತೆ, ಯಾಕೆ ಹೊಟ್ಟೆ ನೋವು ಬರುತ್ತೆ? ನಿನ್ನಂತಳಗಾದ್ರೆ ಹೊಟ್ಟೆ ಕಿಚ್ಕೊಡೋರ್ಗೆ ಹೊಟ್ಟೆ ನೋವು ಬೇದಿ ಎರಡು ಕಿತ್ಕೊಂಬತ್ತೆ. ಹಾ, ತಿಂದಿರೋರ್ಗೆ ಯಾರಿಗೂ ಕಿತ್ಕೊಂಬಲ್ಲ. ನಾನು ಒಳ್ಳೆ ರೀತಿಲಿ ದುಡ್ದಿದ್ದೀನಿ. ಹಾ, ನ್ಯಾಯ ರೀತಿಲಿ ದುಡಿದ್ರೆ ಯಾರಿಗೇನು ಆಗಲ್ಲ. ಆ ದೇವರು ಒಳ್ಳೇದ್ ಮಾಡ್ತಾನೆ. ನೋಡ್ದ, ನನಗೆ ಒಂದೇ ದಿವಸಕ್ಕೆ ಕೈ ಹಿಡ್ದ. ಇಷ್ಟು ದಿನ ಪಟ್ಟ ಕಷ್ಟಕ್ಕೇನು ಇವತ್ತು ನನಗೆ ತಕ್ಕ ಪ್ರತಿಫಲ ಸಿಕ್ತು. ಹಾ, ಇನ್ಮೇಲೆ ನಾನು ಯಾರನ್ನೂ ಕೈ ಒಡ್ಡಂಗಿರಲ್ಲ. ನಾನೇ ಇನ್ನೊಬ್ಳಿಗೆ ಇನ್ನೊಬ್ರಿಗೆ ಕೊಡೋರಂಗ್ ಆಗ್ತೀನಿ. ಹಾ.
ಅಯ್ಯೋ ಹೋಗ್ಲಿ ಬಿಡು ಶಿಲ್ಪ, ಅವಳ ಹತ್ರ ಯಾಕೆ ಜಗಳ ಮಾಡ್ತೀಯ? ಸೇಳಿ ಹಂಗುನು ತರಕಾರಿ ವ್ಯಾಪಾರ ಮಾಡ್ತಾಳಲ್ವಾ, ನಿನ್ಗೇನ ತರಕಾರಿ ಗಿರ್ಕಾರಿ ಬೇಕು ಅಂದ್ರೆ ಸೇಳಿ ಹತ್ರನೇ ತಗ ದುಡ್ಡು ಕೊಟ್ಟು. ಹಾ.
ಕಣೆ ಶಿಲ್ಪ, ನನಗೂ ವ್ಯಾಪಾರ ಆದಂಗಾಗುತ್ತೆ, ನಿನಗೂ ಇಲ್ಲೇ ತರಕಾರಿ ಸಿಗುತ್ತೆ. ನನ್ನ ಹತ್ರನೇ ತಕ, ಏನೇನ್ ಬೇಕು ಎಲ್ಲ ಕೊಡ್ತೀನಿ. ಹಾ, ದುಡ್ಡು ಬೇಕಂದ್ರೆ ವಾರಕ್ಕೊಂದ್ಸಲ ಕೊಡಿವೆಂತೆ. ಹಾ, ನಾನೇನೇನು ಇವತ್ತೇ ಕೊಡು ಅಂತ ಕೇಳಲ್ಲ. ಆ, ನಿನ್ನ ಹತ್ರನಾ? ಅಯ್ಯಯ್ಯೋ, ನಿನ್ನ ಹತ್ರ ಎಲ್ಲ ನಾಲ್ಕು ಕೊಳತು ಬೆಂಡಾಗಿರ್ತವೆ. ಬದ್ನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ ಎಲ್ಲನ ನಿನ್ನ ಹತ್ರ ತಗೊಂಡೋಗಿರೋ ತರಕಾರಿ ಹಾಕಿ ನನ್ನ ತಿಂಡಿ ಅಡುಗೆ ಮಾಡಿದ್ರೆ ಯಾರು ಮೂಸಲ್ಲ. ಹಾ, ಚೆನ್ನಾಗಿಲ್ಲ ಅಂತನ ಮಕ್ಕುಗ್ದೋಗ್ತಾರೆ. ನಾನು ಫ್ರೆಶ್ ಆಗಿರೋ ತರಕಾರಿನೆಲ್ಲನ ಸಂತೆಗೆ ಹೋಗಿನೇ ತರೋದು. ಹಾ, ಒಂದು 3 ದಿವ್ಸಕ್ಕೂ 4 ದಿವ್ಸಕ್ಕೂ ಒಂದೊಂದ್ಸಲ ಹೋಗಿ ತಗೊಂಬಂದ್ ಮಾಡ್ತೀನಿ. ನಿನ್ನ ಹತ್ರ ಏನು ಬೇಕಾಗಿಲ್ಲ ನನಗೆ. ಹಾ, ಓಹೋ, ಹೆಂಗ್ ಅಂಗಿಸ್ತಿದ್ದೆ ಅವಾಗ. ನೀನು ಊಟ ಮಾಡ್ಬೇಕು ಅಂದ್ರೆ ದುಡ್ದು ನೀನ್ ಬೇರೆ ಮಾಡ್ಕೊಂಡು ಉಣ್ಣು ಅಂತಿದ್ದೆ. ಈಗ ಆಹಾಹಾ, ವ್ಯಾಪಾರ ಆಗ್ಬೇಕಂತೆ ವ್ಯಾಪಾರ. ನಿನಗೆ ಯಾಕೆ ನಾನು ವ್ಯಾಪಾರ ಮಾಡ್ಕೊಡ್ಲಿ? ನಿನ್ನ ಹತ್ರ ತರಕಾರಿ ತಗೊಂಡು ಹೋಗ್ ಹೋಗು. ಹಾ, ಬಿಸ್ಲಾಗೆ ತಿರುಗ್ಲಿ, ಅವಾಗ ಅದನ್ನು ಬುದ್ಧಿ ಬರುತ್ತೆ. ಈ ಶಿಲ್ಪನ ಬೆಲೆ ಏನು ಅಂತನ ಅವಾಗ ಗೊತ್ತಾಗುತ್ತೆ ನಿನಗೆ. ಹಾ, ನಾನ್ ನಿನ್ನ ಹತ್ರ ತಾಮಲ್ಲ. ತಾಂದೇ ಇದ್ರೆ ಕತ್ತೆ ಬಲ ಕುದುರೆ ಜುಟ್ಟು. ಹೋಗು, ನೀನು ಒಬ್ಳೆ ಅಲ್ಲ ಇರೋದು. ನಾನು ಈ ಊರಾಗು ಪಕ್ಕದೂರಾಗು ಪಕ್ಕದ ಒಂದ್ ಐದಾರು ಹಳ್ಳಿಗೂ ನಾನೇ ತರಕಾರಿ ವ್ಯಾಪಾರ ಮಾಡೋದು. ಈಗ ನನಗೂನು ಬೇಜಾನ್ ವ್ಯಾಪಾರ ಆಗುತ್ತೆ. ಹಾ, ಹೋಟ್ಲುಗಳಿಗೆಲ್ಲ ನಾನೇ ಹಾಕಿ ಬರ್ತೀನಿ. ಆ ಕಡೆ ಪಕ್ಕದೂರಾಗು ಎರಡೆರಡು ಹೋಟ್ಲು ಇದಾವೆ, ಅಲ್ಲೆಲ್ಲ ಹೋಟ್ಲುಗಳಿಗೆಲ್ಲ ನಾನೇ ತರಕಾರಿ ಹಾಕೋದು ಗೊತ್ತಾ? ನೀನ್ ತಂದಿದ್ರೆ ಏನಂತೆ? ಹಿಂಗ್ ಹೇಳ್ಬಿಟ್ರೆ ತಾಂಬಿಡ್ತೀನಿ ಅನ್ಕೊಂಡಿದ್ಯಾ? ಹೋಟ್ಲಾರೆಲ್ಲ ತಾಂತಾರೆ ಅಂದ್ರೆ ಯಾರು ತಾಂಡ್ರು ನಾನು ಮಾತ್ರ ನಿನ್ನ ಹತ್ರ ತಾಮಲ್ಲ. ಹೋಗು, ತಿಂದು ಮನಿಕೆ ಹೋಗು. ಆಯ್ತು ಕಣಿ, ಆಯ್ತು, ನೋಡ್ತೀನಿ. ಇವತ್ತೊಂದ್ ದಿವಸ ಹಿಂಗ್ ವ್ಯಾಪಾರ ಆಗಿರೋದಕ್ಕೆ ಹಿಂಗ್ ಆಡ್ತಾ ಇದೀಯ, ಮುಂದೆ ಹೆಂಗಾಗುತ್ತೆ ಅಂತ ನೋಡ್ತಾ ಇರು. ಹಾ ರೀ, ಹೇ, ಕುತ್ಕೊಳ್ರಿ, ಊಟ ಮಾಡೋಣ ನಾನು ನೀನು.
ಸರಿ ಆಯ್ತು ಶಿಲ್ಪ, ನಾನು ಎಲ್ಲೂ ಹೋಗಲ್ಲ, ಅಲ್ಲೇ ಹೋಟ್ಲ್ ಹತ್ರನೇ ಬರ್ತೀನಿ.
ಹ್ಞೂ ಸರಿ ಆಯ್ತು, ಬರ್ರಿ.
ಹೋಗಿ ಒಂದು ಸ್ವಲ್ಪ ಕೈ ಕಾಲು ತೊಳ್ಕೊ ಬರ್ತೀನಿ. ಹಾಗೆ ಅಡುಗೆ ಮಾಡಿದ್ಯೇನು? ಆಯ್ತು ಅಲ್ಲೇನು ಅಡುಗೆ?
ಇನ್ನೂ ಮಾಡಿಲ್ಲ, ಈಗ ಮಾಡ್ಬೇಕು, ಬಿಸಿ ಬಿಸಿದ ಮಾಡ್ತೀನಿ, ತಿನ್ನೋಣ. ಹಾ, ಅವಳು ಹೆಂಗಾದ್ರೂ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬದ್ ಬೇಡ. ಹಾ.
ಹೆಂಗೋ ನನ್ನ ಹೆಂಡ್ತಿದ್ದೀರು ಇಬ್ಬರು ದುಡಿತಾರೆ, ನನಗಿನ್ನೇನು ಭಯ ಇಲ್ಲ. ನಾನು ಕೂಲಿ ಹೋಗ್ದಿದ್ರು ನಡೆಯುತ್ತೆ. ಇವಳು ತರಕಾರಿ ಮಾಡ್ತಾಳೆ, ಅವಳು ಹೋಟ್ಲು ವ್ಯಾಪಾರ ಮಾಡ್ತಾಳೆ. ನಾನು ಎರಡು ಕಡೆನೂ ಅವ್ರಿಗೂ ಇವಳಿಗೂ ಸಹಾಯ ಮಾಡ್ಕೊಂಡಿದ್ರೆ ಅಷ್ಟೇ ಸಾಕು. ನನಗೆ ಬೇಕಾಗಿರೋ ದುಡ್ಡನ್ನ ಅವರೇ ಕೊಡ್ತಾರೆ. <laughs> ಇಂಥ ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ ಭಗವಂತ.